ಜಯವಾಗ್ಲಿ, ಜಯವಾಗ್ಲಿ.
ಮೇಜರ್ ಸೂರ್ಯ ಅವ್ರಿಗೆ. ಬರ್ರ. ಹೂವಿನ ಮಾಲಿ ತಗೊಂಬ ಅಂದ್ರೆ ಇವ್ ನೀವು ನೈಟಿ ಹೊಡೆದ ಅದ್ರಾಗ ಗುಲಾಬಿ ತಂದಾನ್ರಿ.
ಮತ್ತೆ ತಗೊಂಡೆ ಅವನ ಅಂಗಡಿ ಉದ್ರಿ ಹೇಳಿ ಬಂದಿದ್ದೆ.
ಇರಲಿ ಇರಲಿ, ನಿಮ್ಮೆಲ್ಲರ ಅಭಿಮಾನಕ್ಕೆ, ನನಗೆ ಜನ್ಮ ನೀಡಿದ ಈ ಪುಣ್ಯಭೂಮಿಗೆ ನಾನು ಯಾವತ್ತಲೂ ಋಣಿಯಾಗಿರ್ತೀನಿ. ಇದುವರೆಗೂ ದೇಶದ ಗಡಿಯಲ್ಲಿ ನಿಂತು ಸೇವೆ ಮಾಡಿ ಬಂದಿದ್ದೇನೆ. ಇನ್ಮೇಲೆ ನನ್ನೂರಿನ ಎಲ್ಲ ಜನರ ಸೇವೆ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರಿಗೂ ಮಾತು ಕೊಡ್ತೀನಿ.
ಶಬಾಷ್, ಚಪ್ಪಾಳೆ.
35 ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ಸ್ವಾಗತ, ಸುಸ್ವಾಗತ.
ಸರ್, ನಿಮ್ಮ ವೀರ ಪರಾಕ್ರಮಗಳನ್ನು ನಾವು TV ಮಾಧ್ಯಮದಲ್ಲಿ ಪೇಪರೆಲ್ಲ ಓದಿದ್ದೀವಿ ಸರ್. ಏನು ಸರ್ ನೀವು, ನಿಮಗಾಗಿ ಸರ್ಕಾರದಿಂದ ಹಣ ಬಂದರೆ ಅದು ನನಗೊಂದಿಷ್ಟು ಬೇಡ, ನಮ್ಮೂರು ಕುಗ್ರಾಮ ಆದರ್ಶ ಗ್ರಾಮ ಆಗಬೇಕಂತ ಹೇಳಿ ಆ ಹಣ ಎಲ್ಲ ನಮ್ಮ ಪಂಚಾಯತಿಗೆ ಕಳಿಸ್ಬಿಟ್ರಿ ಸರ್. ಆ ಹಣದಿಂದ ನಮ್ಮೂರಲ್ಲಿ ರೋಡ್ ಇದ್ದಿಲ್ಲ ಸರ್, ರೋಡ್ ಆಯಿತು. ಸರ್ಕಾರ ಆಸ್ಪತ್ರೆ ಇದ್ದಿಲ್ಲ ಸರ್, ಸರ್ಕಾರಿ ಆಸ್ಪತ್ರೆನೇ ಆಯಿತು. ಬಸ್ ಬಂದು ಕರೆಂಟು ಸಹ ಬಂತು ಸರ್. ನಿಮ್ಮ ಉಪಕಾರ ಎಷ್ಟು ಸ್ಮರಿಸಿದ್ರು ಕಡಿಮೆ ಸರ್.
ಇದಕ್ಕೆಲ್ಲ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನವೇ ಕಾರಣ. ಈ ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳಂದ್ರೆ ಎರಡೇ ಎರಡು. ಒಂದು ಅವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅವ್ವ ಅಕ್ಷರ ಕಲಿಸಿ ನನ್ನ ಎದೆಯೊಳಗೆ ಸಂಸ್ಕಾರದ ಬೀಜ ಬಿತ್ತಿದ್ರು. ಅಪ್ಪ ಬೆನ್ಮೇಲೆ ಕೂಡಿಸ್ಕೊಂಡು ಪ್ರಪಂಚನ ಅರ್ಥ ಮಾಡಿಸಿದ. ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದ್ರು. ನನ್ನೂರಿನ ಎಲ್ಲ ಹಿರಿಯರು ಅನುಭವದ ಪಾಠ ಹೇಳಿಕೊಟ್ರು. 3 ದಶಕಗಳ ಕಾಲ ನನ್ನ ಕೈ ಹಿಡಿದು ನನ್ನ ಸುಖ ದುಃಖ ನೋವು ನಲಿವುಗಳಲ್ಲಿ ಭಾಗಿಯಾಗಿ ಈ ಮನೆಯ ನಂದಾದೀಪವಾಗಿ ಬೆಳಗಿದವರು ನನ್ನ ಶ್ರೀಮತಿ ಸುಮತಿ ಅವರು.
ಹಾ,
ಇವರೆಲ್ಲರಿಗೂ ನಾನು ಕೃತಜ್ಞನಾಗಿದ್ದೇನೆ. ಸುಮತಿ, ಸುಮತಿ,
ಸುಮತಿ ಅಂದ್ರೆ ಹೆಸರು ಮುಂಗೈತೆ.
ಕಾಶ್ಮೀರದ ಗಡಿಯಲ್ಲಿ ನಿಂತು ಪಾಕಿಸ್ತಾನಿಗಳನ್ನ ಬಗ್ಗು ಬಡಿದು ಈ ನನ್ನ ಹುಟ್ಟೂರು ನಾವಲಗಿ ಗ್ರಾಮಕ್ಕೆ ಮತ್ತೆ ಜೀವಂತವಾಗಿ ಕಾಲಿಟ್ಟಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ. ಬನ್ರಪ್ಪ.
ಮೊದ್ಲೇ ಆಯಸ್ಕೊಂಡು ಬಂದಿದ್ದೀರಿ. ಬಿಸಿ ಬಿಸಿಯಾಗಿ ಒಂದು ಹಂಡೆ ನೀರ್ ಕಾಸಿದ್ದೀನಿ, ಮೊದ್ಲು ಜಳಕ ಮಾಡಿ.
ಅದಕ್ಕಿಂತ ಮೊದಲು ಇವರೆಲ್ಲ ನಮ್ಮ ಅತಿಥಿಗಳು.
ಹಾ,
ಇವರಿಗೆ ಕಾಶ್ಮೀರದಿಂದ ಸ್ಪೆಷಲ್ ಆಪಲ್ ತಗೊಂಡು ಬಂದಿದ್ದೀನಿ. ಎಲ್ಲರೂ ಕೂತ್ಕೊಂಡು.
ಅದಕ್ಕೆ ಚಾರ್ಜರ್ ತಂದ್ರಿಲ್ಲ?
ಹೇ, ಚಾರ್ಜರ್ ಯಾಕೋ ಆಪಲ್ಗೆ?
ಹ್ಞೂ, ಆ್ಯಪಲ್ ಸೆಟ್ ಬೇಕ್ರಿ ನಂಗೆ.
ಆಪಲ್ ಸಟ್ಟಲ್ಲೋ?
ಹಾ,
ಏ ನೀನು ನಿನಗೆ ಆಪಲ್ ಸಟ್ಟಲ್ಲ, ಆಪಲ್ ತಿನ್ನೋ ಆಪಲ್ಲು.
ಸೇಬು ಹಣ್ಣ್ರೆ?
ಸೇಬು ಹಣ್ಣು.
ಕನ್ನಡದಾಗ ಹೇಳ್ರಿ, ನಂಗೆ ಇಂಗ್ಲೀಷ್ ಹಂಗೆ.
ಅಪ್ಪರ, 20 ದಿನ ಕಂಪ್ನಿ ಅಂತ ತಲಿ ಪರ್ಕ ಆಗೈತಲ್ರಿ ಜಳಕ್ ಇಲ್ದಕ್ಕ ಒಂದು. ಅವನೇನ್ ಮಾಡ್ತೀರಿ ಏನ್ ತಂದ್ರಿ ಅನ್ಕೊಡ್ರಿ, ತಿಂದು ಹೋಗ್ತೀವಿ.
ಹೌದಾ? ಬನ್ನಿ, ಎಲ್ಲರೂ ಕುಂತ್ಕೊಂಡು ತಿನ್ಕೋತ ಮಾತಾಡೋಣ ಬನ್ನಿ.
ತಿಂಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ,
ತಿನ್ಕೊಂತ್ರೆ?
ಹ್ಮ್.
ನಂಗೆ ಡೈನಿಂಗ್ ಟೇಬಲ್ ಮೇಲೆ ಬೇಡ್ರಿ, ಇಲ್ಲೇ ಒಂದು ತಟ್ಟೆ ಹಾಸ್ಬಿಡ್ರಿ, ಇಲ್ಲೇ ಕುಂಡಿರ್ತೀನಿ.
ತಟ್ಟ ಬೇಡ ಕಣೋ, ತಟ್ಟೆ ಏನ್ ಮಾಡ್ತಿ, ಹಿಂಗೆ ಭೂಮಿ ಮೇಲೆ ಕುಂತ್ಕೊಂಡು ತಿನ್ಬಿಡೋಣ ಬಾ.
ಭೂಮಿ ಮೇಲೆ ರೀ?
ಹ್ಮ್.
ನಂಗೆ ಭೂಮಿ ಮೇಲೆ ರೂಢ ಇಲ್ರಿ, ತಟ್ಟು ಬೇಕ್ರಿ ನನಗೆ.
ತಟ್ಟ ಬೇಕ? ಏ ತಟ್ಟೆ ಏನ್ ಮಾಡ್ತಿ ಬಾರೋ.
ಮಾಡೋದಕ್ಕ 20 ನಿಮಿಷ ಕಂಪ್ನಿ ಕಳ್ಸಿವ್ ನಿನ್ನ ಸುಮ್ಮನೆ ಬಾ.
20 ನಿಮಿಷ, 20 ದಿವಸ, ಹ್ಞೂ, ಮತ್ತೆ ಯಾರು ಬಂದ್ರ ಅಂತ ಹೇಳ್ಬೇಕಲ್ಲ, ಓಡೋಗ್ಬೇಕಲ್ಲ.
20 ದಿವಸ.
ರೀ, ಎಲ್ಲ ತಿಂಡಿ ರೆಡಿ ಮಾಡಿ ಇಟ್ಟಿದ್ದೀನಿ, ಹಾಕೊಡ್ತೀನಿ ಅಂತೀರಿ.
ಹೌದಾ?
ಹ್ಞೂ, ಅಲ್ಲಿ ತನಕ ಮುಕ್ಕಿನ.
ಹೌದು.
ಸರಿ ಸರಿ ಸರಿ.
ಹ್ಞೂ ಸರ್, ಒಂದು ಹಾಡು ಹಾಡ್ರಿ ಸರ್, ಯಾವ್ದಾರ ಒಂದು.
ಅಯ್ಯೋ, ಅಲ್ಲಿ ನೋಡಿ,
ಏ ಮಹೇಂದ್ರ ಬಂದ ಬಾಲೆ.
ಮಗ ಬಂದೇ ಬಿಟ್ಟ.
ಏ ಮನುಷ್ಯ ಸರಿ.
ಅಲ್ಬೋ, ಇವತ್ತು ನಿಮ್ಮಪ್ಪ ಊರಿಂದ ಬರ್ತಾರಂತ ಗೊತ್ತು ತಾನೆ? ರೈಲ್ವೆ ಸ್ಟೇಷನ್ ಹೋಗಿ ನಿಮ್ಮಪ್ಪನ ಕರ್ಕೊಂಡು ಬರೋದನ್ನ ಬಿಟ್ಟು ಎಲ್ಲಿ ಹೋಗಿದ್ಯೋ ಊರು ಸುತ್ತೋಕೆ?
ಮಹೇಂದ್ರ, ನನ್ನನ್ನು ಸ್ವಾಗತಿಸೋದಕ್ಕೆ ಅಂತ ರೈಲ್ವೆ ಸ್ಟೇಷನ್ವರೆಗೂ ಇಡೀ ಊರಿನ ಜನ ಬಂದಿದ್ರು. ಆ ಸಾವಿರಾರು ಜನರ ಮಧ್ಯೆ ಈ ನನ್ನೆರಡು ಕಂಗಳು ನಿನ್ನನ್ನೇ ಹುಡುಕ್ತಾ ಇದ್ವು. ಆದ್ರೆ ಅಲ್ಲೆಲ್ಲೂ ನಿನ್ನ ಸುಳಿವೇ ಸಿಗ್ಲಿಲ್ಲ. ಹೋಗ್ಲಿ ಬಿಡು, ಈಗ್ಲಾದ್ರೂ ಬಂದಿಯಲ್ಲ, ತುಂಬಾ ಸಂತೋಷ. ಹೇಗಿದೆಯೋ ಕಂದ?
ಹ್ಯಾಕ್ ಕಾಣ್ತಾ ಇದ್ದೇನೆ?
ನಿನ್ಗೇನಪ್ಪ ಆಗಿದೆ? ಒಳ್ಳೆ ಮನ್ಮಥನ್ ತರ ಇದೀಯಾ. ಯಾರು ಈ ಹುಡುಗಿ?
ಇವಳು ನನ್ನ ಹೆಂಡತಿ ಶರ್ಮಿಳಾ ಅಂತ.
ನಿನ್ನ ಹೆಂಡತಿ ಶರ್ಮಿಳಾ?
ಆಹಾ, ನನ್ನ ಹೆಂಡತಿ ಶರ್ಮಿಳಾ.
ಅಲ್ಲಪ್ಪ, ಏನ್ ಹೇಳ್ತಾ ಇದೀಯೋ ನೀನು? ನೀನ್ ಹೇಳ್ತಿರೋ ಮಾತು
ಕರೇನ ಐತಿ ಬಾ, ಕರೇನ ಐತಿ. ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಾಳ. ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮ್ಯಾರೇಜ್ ಮಾಡಿಕೊಂಡು ನೇರವಾಗಿ ಮನೆಗೆ ಬಂದಿದ್ದೀನಿ. ಇನ್ನು ಮುಂದೆ ಈಕೆ ಮನೆಯಾಗ ಇರ್ತಾಳ. ಸಾಕೋ, ಇನ್ನು ಏನಾದ್ರೂ ನಾನು ಹೇಳ್ಬೇಕು?
ಸಾಕಪ್ಪ ಸಾಕು. ನಿನಗೆ ಜನ್ಮ ನೀಡಿದ್ದಕ್ಕೆ ನನ್ನ ಜನ್ಮ ಸಾರ್ಥಕ ಆಗೋಯ್ತು. ಮಿಲಿಟರಿಲಿ ಸೇವೆ ಮಾಡಿ ನಿವೃತ್ತಿ ಹೊಂದಿ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾರ್ದಂತಹ ಕಾಣಿಕೆಯನ್ನೇ ಕೊಟ್ಬಿಟ್ಟಿಯಪ್ಪ ನೀನು, ಕಾಣಿಕೆಯನ್ನೇ ಕೊಟ್ಬಿಟ್ಟೆ.
ಅಲ್ಲಪ್ಪ, ನೀನು ಮದುವೆ ಆಗ್ತೀನಿ ಅಂತ ಒಂದು ಮಾತು ಹೇಳಿದ್ರ ಒಳ್ಳೆ ಮನೆತನದ ಹೆಣ್ಣು ನೋಡಿ ನಾನ್ ನಿನ್ ಮದುವೆ ಮಾಡ್ತಿದ್ನಲ್ಲೋ.
ಅಂದ್ರೇನ್ರಿ ನಿಮ್ಮ ಮಾತಿನ ಅರ್ಥ? ನಾನು ಲಜ್ಜೆಗೆಟ್ಟವಳು, ನೀತಿಗೆಟ್ಟವಳು, ಬೀದಿ ಬಿಕಾರಿ ಅಂತ ಈ ರೀತಿ ಮಾತನಾಡ್ತಾ ಇದ್ದೀರಾ? ಹಲೋ, ಏನೇ ಮಾತನಾಡ್ಬೇಕಾದ್ರೂ ನಾಲ್ಗಿ ಮೇಲೆ ಹಿಡ್ತಾ ಹಿಡ್ತಾ ಇಟ್ಕೊಂಡು ಮಾತನಾಡಿ.
ನೋಡವ್ವ ತಂಗಿ, ಮದ್ವಿ ಅಂದ್ರ ಗುರು ಹಿರಿಯರು, ಅಣ್ಣ ತಮ್ಮ, ಅಕ್ಕ ತಂಗಿ, ಜಾತಿ ಕುಲ ಗೋತ್ರ ಎಲ್ಲ ನೋಡಿ ಮಾಡೋದಕ್ಕ ಮದ್ವಿ ಅಂತಾರ. ಅಷ್ಟಿಲ್ದ ಹಿರಿಯರು ಒಂದು ಮಾತು ಹೇಳಿ ಅಂದ್ರೇನ್ರಿ, ನಾಯಿ ನೋಡಿ ಕುನ್ನಿ ತರಬೇಕಂತ, ತಾಯಿ ನೋಡಿ ಹೆಣ್ಣು ತರಬೇಕಂತ.
ನಿಮ್ಮ ತಾಯಿಯವರು ನಾನು ಬೀದಿ ಬಿಕಾರಿ, ಲಜ್ಜೆಗೆಟ್ಟವಳು, ಯಾರಿಲ್ಲ ಅನಾಥೆ ಅಂತ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ರು. ಕೇಳ್ಕೊಂಡು ಸುಮ್ಮನೆ ನಿಂತಿದ್ದೀರಲ್ಲ, ಪರಿಣಾಮ ಆಗ್ತಾ ಇಲ್ವೇನ್ರಿ ನಿಮಗೆ?
ನಿನಗೆ ಯಾಕೆ ಅನ್ನಕ್ ಹೋಗ್ಲವಾ, ನಿನಗೆ ಯಾಕೆ ಅನ್ನಕ್ ಹೋಗ್ಲಿ? ನನ್ನ ಮಗ ಮಾಡ್ಕೊಂಡು ಬಂದಿರೋ ಗನಂದಾರಿ ಕೆಲಸಕ್ಕ ನಾನು ಹೊಟ್ಟಿ ಉರಿ ಹಾಕತೈತಿ. ಆ ಸಂಕಟಕ್ಕ ನನ್ನ ಮಗನಿಗೆ ಮಾತಾಡಕತ್ತೀನವ.
ನೀನೇನೇ ಮಾತಾಡಿದ್ರು ನನ್ನ ಜೊತೆ ಮಾತಾಡು, ಅದಕ್ಕೆ ಉತ್ತರನ ನಾನು ಕೊಡ್ತೀನಿ. ನನ್ನ ಹೆಂಡತಿಗೆ ನೀನೇನು ಅನ್ಕೊಡ್ದು?
ಸುಮತಿ, ಒಂದೇ ಒಂದು ಕತ್ತೆ ಇರೋ ಅಗಸ ಅದನ್ನ ಕುದುರೆ ತರ ಬೆಳೆಸ್ತಾನಂತೆ. ನಾವು ನಮಗಿರೋ ಒಬ್ಬನೇ ಒಬ್ಬ ಮಗನ್ನ ಅದೇ ರೀತಿ ಬೆಳೆಸ್ಬಿಟ್ವಿ ಅಲ್ವಾ?
ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ ಇದು? ಈಗ ಕತ್ತಿಯಾಗಿ ನಂತೀಯನು ನೋಡು, ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿದೀಯಾ. ಇಲ್ಲಿ ನಿನಗೆ ಸೆಲ್ಯೂಟ್ ಹೊಡೆದು ನಿನ್ನ ಕೈ ಕೆಳಗೆ ಕೆಲಸ ಮಾಡುವ ಯಾವ ಸಿಪಾಯಿಗಳಿಲ್ಲ, ಸೈನಿಕರಿಲ್ಲ, ಇದೇನು ಯುದ್ಧ ಭೂಮಿನೂ ಅಲ್ಲ. ನೀನೇನೇ ಇದ್ರು ನಾವು ಹೇಳ್ದಂಗೆ ಕೇಳ್ಕೊಂಡು ಮನೆಯಲ್ಲಿ ಬಿದ್ದಿರ್ಬೇಕು. ಹೆಚ್ಚಾಗಿ ಬಾಲ ಬಿಟ್ರೆ ನಿನ್ನ
ಇಳಿಸೋ ಇಳಿಸೋ ಕೈನ. ಇವ್ರಂದ್ರೆ ಯಾರು ಅಂತ ತಿಳಿದಿದ್ಯೋ? ಈ ಮನಿ ದೇವ್ರು ಅಲ್ಲಪ್ಪ, ಈ ದೇಶಕ್ಕ ದೇವ್ರು. ಇವತ್ತು ನೀವೇನಾರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಇಂಥ ಹುಡುಗಿಯರ ಸೀರೆ ಸೆರಗ್ ಹಿಡ್ಕೊಂಡು ಸುತ್ತಾಡಕತ್ತೀರಿ ಅಂದ್ರ ಅದಕ್ಕ ಕಾರಣೀಭೂತನ ಇಂಥ ಯೋಧ್ರು. ಮನಿ ಮಠ ಹೆಂಡತಿ ಮಕ್ಕಳು ಎಲ್ಲಾನು ಬಿಟ್ಟು ಮಳಿ ಚಳಿ ಗಾಳಿ ಏನನ್ನೂ ಲೆಕ್ಕಿಸ್ತ ತಮ್ಮ ಜೀವದ ಮ್ಯಾಲಿನ ಹಗ್ಗು ತೊರೆದು ನಮ್ಮ ದೇಶದ ಗಡಿ ಕಾಯ್ತನಲ್ಲ ಯೋಧ. ಇಂಥ ನನ್ನ ದೇವರಿಗೆ ಎದುರುತ್ರ ಕೊಡ್ತೀಯ? ತಪ್ಪಾಯ್ತು ಅಂತ ಇವ್ರ ಕಾಲಿಗೆ
ಸುಮತಿ, ಅವನನ್ನು ಬೇದ ಏನೇ ಪ್ರಯೋಜನ? ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅನ್ನೋದು ಮೊದಲು ಹೆತ್ತವ್ರಿಗೆ ಗೊತ್ತಿರಬೇಕು. ಒಬ್ಬನೇ ಮಗ ಅಂತ ಅವನಿಗೆ ಯಾವುದೇ ಕಷ್ಟ ಕೊಡದೆ ಅವನಿಷ್ಟದಂತೆ ಬೆಳೆಸಿದಲ್ಲ, ಆದ್ರೆ ಪ್ರತಿಫಲ ಇದು. ಮಕ್ಕಳಿಗೆ ಸಾಲಿ ಕಲಿಸ್ಬೇಕು ನಿಜ, ಆದ್ರೆ ಅದ್ರ ಜೊತೆಗೆ ಸಂಸ್ಕಾರ ಕಲಿಸ್ಬೇಕು, ದುಡ್ಡಿನ ಬೆಲೆ ತಿಳಿಸಿಕೊಡ್ಬೇಕು. ಅದಾಗದೆ ಹೋದ್ರೆ ಹೆತ್ತವರು ಜೀವನ ಪೂರ್ತಿ ಇಂಥ ಸಂಕಷ್ಟದ ಸರಮಾಲೆನೆ ಎದುರಿಸಬೇಕಾಗುತ್ತೆ ಅನ್ನೋದಕ್ಕೆ ನಾವೇ ಜೀವಂತ ಉದಾಹರಣೆ ಕಣೆ, ನಾವೇ ಜೀವಂತ ಉದಾಹರಣೆ.
ರೀ, ತಾಯಿ ಆದವಳು ತನ್ನ ಮಗುವಿನ 9 ತಿಂಗಳು ಗರ್ಭದಲ್ಲಿಟ್ಟು ಕಾಪಾಡ್ತಾಳೆ. ತದನಂತರ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಹೊರ ಪ್ರಪಂಚಕ್ಕೆ ಕರೆತರ್ತಾಳೆ. ಆ ಹಕ್ಕಿಗೆ ರೆಕ್ಕೆ ಪುಕ್ಕ ಎಲ್ಲ ಬಲದ ಮ್ಯಾಗ ಪಕ್ಕದಾಗ ಇಂಥ ಒಬ್ಬಕ್ಕಿ ಸುಂದರಿ ಸಿಕ್ಕ ಮ್ಯಾಲ ಹೆತ್ತವರನ್ನೇ ಮರೆತು ಬಿಡ್ತಾರೀ, ಮರೆತು ಬಿಡ್ತಾರ.
ಅಮ್ಮ ಸಾಕ್ ನಿಲ್ಸು, ನೀನು ತಾಯಿ ಅಲ್ಲ, ದೊಡ್ಡ ನಾಯಿ ನೀನು.
Shut up! ಅವಿವೇಕಿ ನನ್ನ ಮಗನೇ, ಹೆತ್ತ ತಾಯಿಗೆ ಬಾಯಿಗೆ ಬಂದ ಹಾಗೆ ಬೊಗಳ್ತಾ ಇದೆಯಾ ನೀನು? ಏಯ್, ನಿನ್ನ 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿದ ಈ ತಾಯಿ ಋಣ ತೀರಿಸ್ಬೇಕಾದ್ರೆ ಏಳೇಳು ಜನ್ಮದಲ್ಲಿ ಹುಟ್ಟು ಬರಬೇಕು ಅಂತ ಹಿರಿಯರು ಹೇಳ್ತಾರೆ. ಏಯ್, ನಿನ್ನ ಉಸಿರಾಡ್ತಾ ಇದೆಯಲ್ಲ, ಆ ಉಸಿರಿನ ಒಂದೊಂದು ಕಣ ಕಣನು ಈ ನಿನ್ನ ತಾಯಿ ನಿನಗೆ ನೀಡಿದ ಭಿಕ್ಷೆ ಕಣು, ಭಿಕ್ಷೆ. ಸುಮತಿ, ಸುಮತಿ, ಈ ಕೆಟ್ಟುಳ ಹುಟ್ಟಿದ ತಕ್ಷಣ ನಾವಿಬ್ರು ಗಟ್ಟಿ ಮನಸ್ಸು ಮಾಡಿ ಸುಟ್ಟಾಕ್ಬಿಟ್ಟಿದ್ರೆ ಇವತ್ತು ಇಂಥ ಸಂಕಟದ ಪರಿಸ್ಥಿತಿ ನಮಗೆ ಬರ್ತಾ ಇರ್ಲಿಲ್ಲ ಕಣೆ, ಬರ್ತಾ ಇರ್ಲಿಲ್ಲ.
ಅಷ್ಟಿಲ್ದೆ ಹಿರಿಯರು ಒಂದು ಮಾತು ಹೇಳ್ಯಾರೇನ್ರಿ, ಮುತ್ತು ಕೊಡೋಳು ಬಂದಾಗ ತುತ್ತಿಟ್ಟವಳನ್ನೇ ಮರೆತು ಬಿಡುವುದು ಈ ಲೋಕದ ರೂಢಿ ಎಂದು.
ಅಂದ್ರೆ ನಿಮ್ಮ ಮಾತಿನ ಅರ್ಥ ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತ ಹೇಳ್ತಾ ಇದ್ದೀರಾ? ಅನ್ಕೊಂಡೆ ನಿಮ್ಗೆ ಪ್ರೀತಿ ಪ್ರೇಮ ಅಂತ ನನ್ ಬೆನ್ ಹತ್ತಿ ಬರಬೇಡಿ ಅಂತ. ಎಲ್ರಿ ಕೇಳ್ತೀರ ನನ್ನ ಮಾತು? ಈ ಗಂಡು ಜಾತಿನೇ ಇಷ್ಟು. ತಂದೆ ತಾಯಿ ಗುಲಾಮರಾಗಿ ಬಿದ್ದಿರ್ತೀರಾ, ಅವ್ರು ಹೇಳ್ದಂಗ್ ಕೇಳಿ ಅವ್ರು ತೆಗೆದ ಕನ್ಯೆಯನ್ನು ಮದುವೆಯಾಗಿ ಅವ್ರ ಮನೇಲಿ ಬಿದ್ದಿರೋದನ್ನ ಬಿಟ್ಟು ಪ್ರೀತಿ ಪ್ರೇಮ ಅಂತ ನಾಟಕ ಆಡಿ ಈ ಬಡ ಹುಡುಗಿ ಜೀವನನ ಹಾಳು ಮಾಡ್ಬಿಟ್ರಲ್ರಿ ನೀವು.
ನೋಡಮ್ಮ ತಾಯಿ, ನೀನು ಯಾರು ಎತ್ತ ಅಂತ ನಮಗೆ ಒಂದು ಗೊತ್ತಿಲ್ಲ. ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳ ಬಗ್ಗೆ ಸುಂದರವಾದ ಕನಸಿನ ಗೂಡು ಕಟ್ಕೊಂಡಿರ್ತಾರೆ. ಹಾಗೆ ನಾವು ಕೂಡ ಇರೋನು ಒಬ್ಬನೇ ಒಬ್ಬ ಮಗ, ಅವನ ಬಗ್ಗೆ ಬೆಟ್ಟದಷ್ಟು ಬೆಟ್ಟದಷ್ಟು ಕನಸು ಕಟ್ಟಿಕೊಂಡಿದ್ದೆವು. ಆದ್ರೆ ಆ ನಮ್ಮಿಬ್ಬರ ಕನಸು ಇಷ್ಟು ಬೇಗ ಒಡೆದು ನುಚ್ಚು ನೂರಾಗುತ್ತೆ ಅಂತ ನಾನ್ ಭಾವಿಸಿರ್ಲಿಲ್ಲ ಅಪ್ಪ, ನಾನ್ ಭಾವಿಸಿರ್ಲಿಲ್ಲ.
ಕಣ್ಣೀರ್ ಹಾಕ್ಬೇಡಿ ಇದ್ರೆ, ಕಣ್ಣೀರ್ ಹಾಕ್ಬೇಡಿ. ವೈರಿಗಳ ಎದೆಯನ್ನು ಸೆದೆ ಬಡಿಯುವ ವೀರ ಯೋಧರು ನೀವು. ನಿಮ್ಮ ಕಣ್ಣಲ್ಲಿ ಸೇಡಿನ ಕಿಚ್ಚಿರಬೇಕೇ ವಿನಃ ಕಣ್ಣೀರ್ ಹಾಕ್ಬಾರ್ದು ಎದ್ರೆ.
ಸುಮತಿ, ನಾನ್ ಗಡಿ ಕಾಯ್ತಾ ಇರ್ಬೇಕಾದ್ರೆ ಒಳ ನುಗ್ಗಿ ಬರುವ ಕೇಡಿಗಳನ್ನ ಎಗ್ಗಿಲ್ದೆ ಬಗ್ಗು ಬಿಡ್ತಾ ಇದ್ದೆ. ಕೈಯಲ್ಲಿರುವ ಕೋವಿಯಿಂದ ಕ್ಷಣದಲ್ಲಿ ಸುಟ್ಟು ಬಿಸಾಕ್ತಾ ಇದ್ದೆ. ಆದ್ರೆ ಈ ನನ್ನ ಸಂಸಾರವೆಂಬ ಪುಟ್ಟ ಗೂಡಿನಲ್ಲಿ ಈ ಗೆದ್ದಲು ಹುಳ ತುಂಬಿಕೊಂಡ್ಬಿಟ್ಟಿದೆಯಲ್ಲ, ಇದಕ್ಕೆ ಏನ್ ಮಾಡ್ಲಿ, ಏನ್ ಮಾಡ್ಲಿ?
ಕಟ್ಟಿದ ಗೂಡನ್ನ ಹುಳ ಬಂದು ಮುರಿದು ಹಾಕಿದಾಗ ಮತ್ತೊಂದು ಗೂಡು ಕಟ್ಟಬೇಕೇ ವಿನಃ ಸತ್ತೋಗೋ ಪ್ರಯತ್ನ ಮಾಡಬಾರ್ದು. ಒಟ್ಟಾರೆ ನಿಮ್ಮ ಮಾತಿನ ಅರ್ಥ ನಾನು ಈ ಮನೆಯಲ್ಲಿ ಇರೋದು ನಿಮ್ಗೆ ಇಷ್ಟ ಇಲ್ಲ ಅಂತ ಕಾಣಿಸುತ್ತೆ. ನೀವಾಗಿ ನನ್ನ ತವ್ರ ಮನೆ ಬಿಟ್ಟು ಬರ್ತೀರೋ ಅಥವಾ ನಾನಾಗೆ ಹೋಗ್ಬೇಕು?
ನೀನ್ ಹೋದ ನಂತರ ಈ ಹಾಳಾದ ಮನೆಯಲ್ಲಿ ನಾನು ಯಾಕಿರ್ಬೇಕು? ಒಂದು ಕ್ಷಣನೂ ನಾನಿರಲ್ಲ. ಪ್ರಪಂಚ ಬಹಳ ವಿಶಾಲ ಐತಿ, ಈ ಹಾಳಾದ ಮನೆಯಲ್ಲಿ ಇರುವುದೇ ಬೇಡ. ಬಾರೆ.
ಮಹೇಂದ್ರ, ನಿಲ್ಲಪ್ಪ, ನಿಲ್ಲು. ಏನಂದೆ ನೀನು? ಪ್ರಪಂಚ ಬಹಳ ವಿಶಾಲವಾಗಿದೆ, ಈ ಹಾಳಾದ ಮನೆಯಲ್ಲಿರೋದು ಬೇಡ ಅಂತ ಎಲ್ಲಾದ್ರೂ ದೂರ, ಬಹು ದೂರ ಹೋಗಿ ಬದುಕಬೇಕು ಅಂತ ಮಾಡಿದೀಯ ಕಂದ? ನಿಜ ಕಣೋ, ರೆಕ್ಕೆ ಬಲಿತ ಮೇಲೆ ಹಕ್ಕಿ ತಾಯಿಯ ಗೂಡು ಬಿಟ್ಟು ದೂರ ಹಾರಿ ಹೋಗೋದು ಸಹಜ ಕಣೋ. ಆದ್ರೆ ನೀನು ಪಕ್ಷಿ ಅಲ್ಲಪ್ಪ, ಪ್ರಾಣಿ ಅಲ್ಲ, ಮೃಗನೂ ಅಲ್ಲ. ನಮ್ಮಿಬ್ಬರ ರಕ್ತ ಹಂಚ್ಕೊಂಡು ಹುಟ್ಟಿರೋ ನಮ್ಮ ಕರುಳಿನ ಕುಡಿ ನೀನು, ನಮ್ಮ ಕರುಳಿನ ಕುಡಿ. ನಿನಗೆ ಕೈ ಮುಗಿತೀನಿ ಕಣೋ, ಈ ನನ್ನ ಸ್ವರ್ಗದಂತ ಮನೆಗೆ ಹಾಳಾದ ಮನೆ ಅಂತ ಮಾತ್ರ ಬಿರುದು ಕೊಟ್ಟು ಹೋಗ್ಬೇಡಪ್ಪ. ಹೋಗ್ಬೇಡ. ಮಹೇಂದ್ರ ಕಂದ, ಒಂದೇ ಒಂದು ಸಲ, ಒಂದೇ ಒಂದು ಸಲ ನೆನಪು ಮಾಡ್ಕೊಳ್ಳೋ ಕಂದ. ಆ ಚಂದಿರನ ಬೆಳದಿಂಗಳಲ್ಲಿ ಈ ಮನೆ ಅಂಗಳದ ತುಂಬಾ ನೀನು ನಲ್ದಾಡ್ತಾ ಬೆಳೆದಿತ್ತು ಇದೇ ಮನೆ.
ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ತೊಟ್ಟಿಲಲ್ಲಿ ನಿದ್ದೆಗೆಟ್ಟು ಸಿಟ್ಟಿನಿಂದ ನೀನು ಅಳ್ತಾ ಇರ್ಬೇಕಾದ್ರೆ ತೊಟ್ಟಿಲ ತೂಗಿ ಜೋಗುಳ ಹಾಡಿ ನಿನಗೆ ನೆಮ್ಮದಿಯ ಸುಖ ನಿದ್ರೆ ನೀಡಿದ್ದು ಇದೇ ಮನೆ ಕಣೋ, ಇದೇ ಮನೆ. ಈ ಮನೆಗೆ ಮಾತ್ರ ಹಾಳಾದ ಮನೆ ಅನ್ಬೇಡ ಕಣೋ. ನೋಡಮ್ಮ ತಾಯಿ, ನನ್ನ ಮಗನ ಕೈ ಹಿಡ್ಕೊಂಡು ಬಂದಿದ್ದೀಯ. ನಿನ್ನನ್ನ ನನ್ನ ಸೊಸೆ ಅಂತ ಸ್ವೀಕಾರ ಮಾಡ್ತೀನಿ. ನೀನು ಈ ಮನೆಯ ನಂದಾ ದೀಪವಾಗಿ ಬೆಳಗಬೇಕು ತಾಯಿ, ಬೆಳಗಬೇಕು. ಮಹೇಂದ್ರ, ನೀನು ಈ ಮೇಜರ್ ಸೂರ್ಯನ ಮಗ. ಈ ಮನೆತನದ ಗೌರವಕ್ಕೆ ಯಾವುದೇ ರೀತಿಯ ಧಕ್ಕೆ ಬಾರದಂತೆ ಬದುಕಬೇಕಾದದ್ದು ನಿನ್ನ ಧರ್ಮ. ನಿಮ್ಮಿಬ್ರು ಗಂಡ ಹೆಂಡತಿ ಅಂತ ನಾವಿಬ್ರು ಸಂತೋಷದಿಂದ ಒಪ್ಕೊಳ್ತಾ ಇದ್ದೇವೆ. ಹೋಗು, ನಿನ್ನ ಹೆಂಡತಿ ಕರ್ಕೊಂಡು ಒಳಗಡೆ ಹೋಗಪ್ಪ.
ರೀ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಡಿ ಅಂದ್ರೆ ಕ್ಷಮಿಸ್ಬೇಡಿ. ನಿಮ್ಮ ಆಸೆಯಂತೆ ನಿಮ್ಮ ಮಗನನ್ನ ಬೆಳೆಸೋದಕ್ಕೆ ನನ್ನಿಂದ ಆಗ್ಲಿಲ್ಲ ರೀ.
ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಕಣೆ. ಯಾವ ಜನ್ಮದ ಕರ್ಮದ ಫಲನೋ ಏನೋ, ನಮ್ಮ ಮಗ ನಾವು ಅನ್ಕೊಂಡ ಹಾಗೆ ಆಗ್ಲಿಲ್ಲ ಕಣೆ, ಆಗ್ಲಿಲ್ಲ. ಏನ್ ಮಾಡಕ್ಕಾಗತ್ತೆ? ಜೀವನದಲ್ಲಿ ಆ ಭಗವಂತ ತೋರಿದ ದಾರಿಲಿ ನಾವು ಪ್ರಯಾಣ ಮಾಡೋ ಯಾತ್ರಿಕರಷ್ಟೇ. ಬಾ, ಪ್ರಯಾಣ ಮಾಡೋಣ, ಏನಾಗುತ್ತೋ ಆಗ್ಲಿ.
ರಿಟೈರ್ಮೆಂಟ್ ಆಗಿ ಬಂದಿರುವಾಗ ದುಡ್ಡು ಬಂದಿರ್ಬೇಕಲ್ಲ?
ಹೌದಪ್ಪ, ಬಂದಿದೆ.
ಅಲ್ಲಪ್ಪ, ನಿಮ್ಮಪ್ಪ ರಿಟೈರ್ಡ್ ಆಗಿ ಇವತ್ತಾನೆ ಮನೆಗೆ ಬಂದಿದ್ದಾರೆ. ನಿನ್ ಕೈ ಮುಗಿತೀನಿ ಕಣೋ, ಇವತ್ತು.
ಸುಮತಿ, ಕೇಳಲಿ ಬಿಡು, ಅವನ್ ಯಾಕೆ ತಡಿತೀಯ ನೀನು?
ಎಷ್ಟು ಹಣ ಬಂದಿದೆ?
ಗ್ರಾಚ್ಯುಟಿ, PF, surrender ಪಗಾರ ಎಲ್ಲ ಸೇರಿ ಒಂದು 51 ಲಕ್ಷ ಬಂದಿದೆ.
ಆ ದುಡ್ಡು ನನಗ್ ಬೇಕು.
ಆ ದುಡ್ಡು ನಿನ್ಗೆ ಯಾಕೆ ಬೇಕು ಅಂತ ಕಾರಣ ಕೇಳಬಹುದಾ?
ಸ್ನೇಹಿತನ ಜೊತೆ ಕೂಡ್ಕೊಂಡು ಪಾರ್ಟ್ನರ್ಶಿಪ್ನಲ್ಲಿ ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ದೇನೆ. ಸ್ನೇಹಿತನಿಗೆ ದುಡ್ಡನ್ನ ತರ್ತೇನೆ ಅಂತ ಮಾತು ಕೊಟ್ಟು ಬಂದಿದ್ದೇನೆ. ಆ ದುಡ್ಡು ನನ್ನ ಅಕೌಂಟ್ ಸೇರ್ಬೇಕಷ್ಟೇ.
ಸರಿ ಕಣಪ್ಪ, ಆದ್ರೆ ನಾನು ತಂದ 51 ಲಕ್ಷ ಎಂಥ ದುಡ್ಡು ಅನ್ನೋದನ್ನ ಸ್ವಲ್ಪ ನೀನ್ ತಿಳ್ಕೊಬೇಕಲ್ಲ. ಜೀವನ ಪೂರ್ತಿ ಒಂದು ದಿನ ಬಣ್ಣದ ಬಟ್ಟೆ ತೊಟ್ಟುಕೊಳ್ದೆ, ಮಿಲಿಟರಿಯಲ್ಲಿ ಸರ್ಕಾರ ಕೊಟ್ಟ ಅನ್ನ ಉಂಡು, ನಿನಗಾಗಿ ಗಳಿಸಿ ಉಳಿಸಿದ ಹಣ ಕಣೋ ಅದು. ನನ್ನ ಸುಮತಿಯೊಂದಿಗೆ ಸಂತೋಷವಾಗಿ ಕಾಲ ಕಳೆಯಬೇಕಾದ ರಜೆಯನ್ನ ಸರ್ಕಾರಕ್ಕೆ ಮಾರ್ಕೊಂಡು ನಿನಗಾಗಿ ಉಳಿಸಿ ಗಳಿಸಿದ ಹಣ ಕಣೋ ಅದು. ನಿನಗಾಗಿ ಉಳಿಸಿ ಗಳಿಸಿದ ಹಣ. ಗಡಿಯಲ್ಲಿ 24 ಗಂಟೆಗಳ ಕಾಲ ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ಶತ್ರುಗಳ ಜೊತೆ ಹೋರಾಡ್ತಾ ಹೋರಾಡ್ತಾ ನನ್ನ ಪ್ರಾಣನೇ ಪಣಕ್ಕಿಟ್ಟು ನಿನಗಾಗಿ ದುಡಿದ ದುಡ್ಡು ಕಣೋ ಅದು. ಆದ್ರೆ ಆ ದುಡ್ಡು ಇವತ್ತಿಲ್ಲ ನಾಳೆ ನಿನಗೆ ಸೇರ್ಬೇಕಾದದ್ದು ತಾನೇ? ನಾಳೆ ಯಾಕೆ, ಇವತ್ತೇ ನಿನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಅಕೌಂಟ್ ನಂಬರ್ ಹಾಕು. ಮಹೇಂದ್ರ, ದುಡ್ಡು ಕೈಗೆ ಬಂದಿದೆ ಅಂತ ಅಡ್ಡದಾರಿ ಹಿಡಿಕೂಡ್ದು. ನೀನೇನೇ ಬಿಸ್ನೆಸ್ ಮಾಡು, ನ್ಯಾಯ, ನೀತಿ, ಸತ್ಯ, ಧರ್ಮದಿಂದ ಮಾಡಬೇಕು. ಈ ಮೇಜರ್ ಸೂರ್ಯನ ಮನೆತನದ ಗೌರವಕ್ಕೆ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಬಾರದಂತೆ ಬದುಕಬೇಕಾದದ್ದು ನಿನ್ನ ಧರ್ಮ. Are you understand?
Yes. ದುಡ್ಡು ಕೊಟ್ಟೆಲ್ಲ ಮುಗೀತು ನಿನ್ ಕೆಲಸ. ಆ ದುಡ್ಡನ್ನ ನಾನು ಹೇಗೆ ಉಪಯೋಗ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿ ಗೊತ್ತು.
ಏನ್ರಿ ಇದೆಲ್ಲ? ಮಗ ಕೇಳ್ದ ಅಂತ ರಿಟೈರ್ಡ್ ಆಗಿ ಬಂದಿರೋ ಹಣನೆಲ್ಲ ಮಗನಿಗೆ ಎತ್ಕೊಟ್ಬಿಟ್ರಲ್ಲ, ಮುಂದೆ ನಮ್ಮ ಜೀವನದ ಗತಿ ಏನ್ರಿ?
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ನೀನು? ಸರ್ಕಾರ ತಿಂಗಳ ತಿಂಗಳ ನಮ್ಗೆ ಪೆನ್ಷನ್ ಹಣ ಕೊಡುತ್ತೆ. ಅದಕ್ಕೂ ಮಿಗಿಲಾಗಿ ಬದುಕಿ ತೋರ್ಸೋದಕ್ಕೆ ಅಂತ ಆ ಭಗವಂತ ಇನ್ನೂ ನನ್ನ ತೋಳ್ನಲ್ಲಿ ಶಕ್ತಿ ತುಂಬಿದಾನೆ ಕಣೆ. ಬಾ, ಬದುಕಿ ತೋರ್ಸೋಣ.